ಸರ್, ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದೆ ಅನಿಸುತ್ತೆ, ಆದರೂ ಕೇಳ್ತಾ ಇದ್ದೀನಿ, ವೀರಚಂದ್ರಹಾಸದ ಬಗ್ಗೆ ಇನ್ನೇನಾದರೂ ನಿಮ್ಗೆ ಹೇಳಬೇಕು ಅಂತ ಇದೆಯಾ ಸರ್? ಇದು ಇನ್ನು ಹೇಳಲೇಬೇಕು ಅನ್ನೋ ಥರ ಇದ್ದರೆ ದಯವಿಟ್ಟು ಶೇರ್ ಮಾಡಿ ಸರ್. ಆಲ್ಮೋಸ್ಟ್ ಹೇಳಿದರೆ ಆದರೂ ಕೂಡ ಎಲ್ಲ ಒಂದು ಇರುತ್ತೆ ನಿಮ್ಮಲ್ಲಿ, ಅದನ್ನು ಹೇಳ್ಬಿಡ್ತೀನಿ ಅಂತಿದ್ರೆ ಹೇಳ್ಬಿಡಿ.
ಇಲ್ಲ, ಪ್ರಕೃತಿ ಕೊಟ್ಟಂಥ ಸಪೋರ್ಟು ಪ್ರತಿ ವಿಭಾಗದಲ್ಲೂ, ಅಂದರೆ ಪ್ರತಿ ಸಲಕ್ಕೂ ನಾವೆಲ್ಲೋ ಶೂಟ್ ಹೊರಟವಾಗ ಅಲ್ಲೆಲ್ಲೋ ಮಳೆ ಬರ್ತಿದೆ ಅಂತ ಭಯಪಡಿಸ್ತಾಯಿದ್ರು. ಮಳೆ ಅಲ್ಲಿ ಆಲ್ರೆಡಿ ಬಂದಿದೆ. ಇಲ್ಲಿಗೆ ಬ ನಮ್ಮ ಪ್ಲೇಸಲ್ಲಿ ಒಂದು ಹನಿನೂ ಮಳೆ ಬರಲಿಲ್ಲ. ಎಲ್ಲೂ ನಮಗೆ ಯಾವ ಅವಘಡವೂ ನಡೀಲಿಲ್ಲ. ಅಷ್ಟು ಸಲೀಸಾಗಿ ಎಲ್ಲವೂ ಕೂಡಿ ಬಂತು. ಎಲ್ಲ ಕಡೆಗೂ ಪ್ರಕೃತಿ ಸಪೋರ್ಟ್ ಕೊಟ್ಟಿದ್ದಂಥ ರೀತಿ, ಕಲಾವಿದ ಸಪೋರ್ಟ್ ಕೊಟ್ಟಂಥ ರೀತಿ, ಇದು ನನ್ನ ಲೆಕ್ಕದಲ್ಲಿ ಈ ಈ ಥರ ಮಾಡುವಂಥ ಸೌಭಾಗ್ಯ ನನ್ನ ಜೀವನದಲ್ಲಿ ನನಗೆ ಸಿಕ್ಕಿದ್ದು. ನಾವು ನಾರ್ಮಲಾಗಿ ಒಂದು ಸಿನಿಮಾ ಲಿಮಿಟೆಡ್ ಬಜೆಟಲ್ಲಿ ಇಟ್ಕೊಂಡು ಮಾಡುವಂಥ ಸಿನಿಮಾಗಳು, ನಾವು ದೊಡ್ಡ ಸಿನಿಮಾಗಳನ್ನು ನಾನು ಮಾಡಿಲ್ಲ, ಮಾಡುವಂಥ ಇಂಟೆನ್ಷನ್ಗಳು ಇರಲಿಲ್ಲ. ಬಟ್ ಏನು ಚಂದ್ರಹಾಸ ಅಂತ ಬಂದಾವಾಗ ನಾವು ಅದನ್ನ ಹಿಂದೆ ಮುಂದೆ ನೋಡಲಿಲ್ಲ. ಇದು ನನ್ನ ನನ್ನ ಜೀವನದಲ್ಲಿ ನನಗೆ ಸಿಕ್ಕಂಥ ಒಂದು ಸೌಭಾಗ್ಯ. ನಾನು ಆ ಕತೆ ಏನು ಕೇಳ್ತದೋ, ಆ ಕತೆ ಏನು ವಿಷನರಿ ಪಾಯಿಂಟ್ಗಳನ್ನು ಕೇಳ್ತಾ ಇದೀವೋ ಅಷ್ಟನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ಎಲ್ಲೂ ಹಿಂದೇಟು ಹಾಕಲಿಲ್ಲ. ಅದಾದಮೇಲೆ ಇನ್ನೊಂದು ಖುಷಿ ಏನಾದ್ರೆ, ನನ್ನ ಜೀವಮಾನದ ಅಷ್ಟು ದುಡಿಮೆನ ಇದಕ್ಕೆ ಹಾಕಿದ್ದೀನಿ. ಆ ಅಷ್ಟು ದುಡಿಮೆ ಯಕ್ಷಗಾನ ಕಲಾವಿದರಿಗೆ, ಯಕ್ಷಗಾನವನ್ನು ಬ ದಿನನಿತ್ಯ ಬ ಏನು ದೇವರು ಅಂತ ಮಾಡೋರಿಗೆ ಎಲ್ಲರಿಗೂ ಹೋಯ್ತಲ್ಲ ಅಂತ ಒಂದು ಒಂದು ಆತ್ಮತೃಪ್ತಿ ಇದೆ. ಕಲಾವಿದರು ಅದರಿಂದ ಒಂದಿಷ್ಟು ದುಡಿಮೆ ನನ್ನಿಂದ ನೋಡಿದ್ರಲ್ಲ ಅಂತ ಒಂದು ಮನಸ್ಸಿಗೆ ಒಂದು ಆತ್ಮತೃಪ್ತಿ ಇದೆ.
ಸರ್ ಸರ್, ನಾನು ಗಮನಿಸ್ದಂಗೆ ಎಲ್ಲೋ ಒಂದಷ್ಟು ಅನುಭವ, ಒಂದು ಹಮ್ಮು ಬಿಮ್ಮು ಅಂತ ಒಂದು, ಓಹ್ ನಾನು ಮಾಡಿದ್ದೀನಿ, ನಾನು ಗೆದ್ದಿದ್ದೀನಿ ಅನ್ನೋದನ್ನು ಕೆಲವರಲ್ಲಿ ಕಾಣ್ತೀವಿ ನಾವು ಹೊರಗೆ ಹೋದಾಗ. ಬಟ್ ನೀವು ಇಷ್ಟು ಸಕ್ಸಸ್ ಕೊಟ್ಟಿದ್ದೀರಾ ಇಂಡಸ್ಟ್ರಿಯಲ್ಲಿ, ನಿಮ್ಮ ಹೆಸರು ಕೇಳಿದಾಗ ಅಬ್ಬಾ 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 ಅನ್ನೋ ಥರ ಇದೆ. ಬಟ್ ಹೇಗೆ ಸಾಧ್ಯ ನಿಮ್ಮ ಥರ ಇರೋದಕ್ಕೆ ಅಂತ ಹೇಳಿ?
ಇಲ್ಲ, ಪ್ರತಿಫಲಾಪೇಕ್ಷೆ ಇಲ್ಲದೆ ಜೀವನ ಇರಬೇಕು ಅಂತ ನನ್ನ ನಾನು ಕಂಡುಕೊಂಡಿದ್ದು. ನೀವೇನೇ ಮಾಡಿ ಪ್ರಪಂಚದಲ್ಲಿ ಪ್ರತಿಫಲಾಪೇಕ್ಷೆ ಇಲ್ಲದ ಅವ್ರು ಯಾರಿದ್ದಾರೆ, ಇದಕ್ಕೆ ಈ ಪಾ ಈ ಈ ಟ್ಯಾಗ್ಲೈನ್ನ ಯಾರಿಗೆ ಕೊಡ್ಬೋದು ಅಂತ ಇಡೀ ಪ್ರಪಂಚದಲ್ಲಿ ಹುಡುಕದಂತೆ, ದೇವರುಗಳು ಎಲ್ಲ ಕಡೆ ಹುಡುಕಿದ್ರಂತೆ, ಯಾರಿಗೆ ಕೊಡ್ಬೋದು ಈ ಪಟ್ಟ, ಯಾರಿಗೆ ಕೊಡ್ಬೋದು ಈ ಪಟ್ಟ ಅಂತ. ಯಾರೂ ಸರಿ ತೂಕಕ್ಕೆ ಬರಲಿಲ್ಲ ಅವರಿಗೆ. ಈ ಸರಿ ತೂಕಕ್ಕೆ ಅಂದರೆ ಎಲ್ಲರೂ ಒಂದಲ್ಲ ಒಂದು ಕ ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ಇದರಲ್ಲಿ ಅಪೇಕ್ಷೆ ಇಲ್ಲದ, ಪ್ರತಿಫಲಾಪೇಕ್ಷೆ ಇಲ್ಲದ ಒಬ್ಬರಿಗೆ ಈಗ ಇದನ್ನು ಕ್ರೆಡಿಟ್ ಕೊಡಬೇಕು ಅಂತ ಹೇಳಿದವಾಗ ಸಿಕ್ಕಿದ್ದು ತಾಯಿ ಒಬ್ಬಳೇ. ತಾಯಿ ಒಬ್ಬಳೇ ಯಾವ ರೀತಿ ಎಕ್ಸ್ಪೆಕ್ಟೇಷನ್ನು ಮಕ್ಕಳ ಹತ್ರ ಇಟ್ಕೊಳ್ಳದೆ ತನ್ನ ಏನು ಬ ಒಂಬತ್ತು ಮಾ ತಿಂಗಳು ಹೊತ್ತು ಹೆತ್ತು ಅದಾದಮೇಲೆ ಭೂಮಿಗೆ ತಂದು ಅವನು ಬ ಬ ಏನು ಜೀವಮಾನ ಇಡೀ ತನ್ನ ಸೇವೆಯನ್ನು ಕೊಡ್ತಾ ಮಕ್ಕಳಿಂದ ಏನೂ ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಒಂದೇ ಜೀವ ತಾಯಿ. ಸಾಧ್ಯವಾದರೆ ಅದರಲ್ಲೊಂದು ಹತ್ತು ಪರ್ಸೆಂಟ್ ನಾವು ಬದುಕಲಿಕ್ಕೆ ಪ್ರಯತ್ನ ಮಾಡುವಂತ ನಾನು ನನ್ನ ಜೀವನದಲ್ಲಿ ಟ್ರೈ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಒಂದು ಒಂದು ಹತ್ತು ಪರ್ಸೆಂಟಾದ್ರು ಆ ರೀತಿಯಲ್ಲಿ ಪ್ರತಿಫಲಾಪೇಕ್ಷೆ ಇಲ್ಲದೆ ಬದುಕುವ ಪ್ರಯತ್ನ ಮಾಡುವ. ಬದುಕು ಮಾವಿನ ಮರದ ಥರ ಇರಬೇಕಂತೆ. ಮಾವಿನ ಮರದ ಕೆಲಸ ಖನಿಜ ಅಂಶಗಳನ್ನು ತಗೊಂಡು ಬೆಳೆದು ಫಲವತ್ತ ರೀತಿಯಲ್ಲಿ ಬೆಳೆದು ಎತ್ತರವಾಗಿ ಬೆಳೆದು ಫಲವನ್ನು ಕೊಡಬೇಕು. ಮಾವಿನ ಮರ ಮಾವಿನ ಹಣ್ಣನ್ನು ತಿಂದು ಖುಷಿ ಪಡುವುದಿಲ್ಲ. ಮಾವಿನ ಹಣ್ಣು ನನ್ನ ಹತ್ರ ಹಣ್ಣಿದೆ ಅಂತ ಹೇಳ್ಕೊಳ್ಳಲ್ಲ, ಹಮ್ಮು ಬೀಳಲ್ಲ.
ಸೊ ತಿಂದವನು ಖುಷಿ ಪಡ್ತಾನೆ. ಮಾವಿನ ಮರದ ಏನು ಕಾಯಿ ಏನಿದೆ ಅದು ಉಪ್ಪಿನಕಾಯಿಗೆ ಹೋಗುತ್ತೋ ಅಥವಾ ಮಾವಿನ ಹಣ್ಣಾಗಿ ಏನು ಇನ್ನೊಬ್ಬನ ಬಾಯಿಗೆ ಹೋಗುತ್ತೋ ಗೊತ್ತಿಲ್ಲ. ಬಟ್ ಅದರ ಪ್ರಯತ್ನ ಅದು ಬಿಡ್ತಾ ಇಲ್ಲ. ಅದ್ರ ಕೆಲಸ ಫಲವತ್ತಾಗಿ ತ ಖನಿಜಾಂಶಗಳನ್ನು ತಗೊಳ್ಬೇಕು, ಬೆಳಿಬೇಕು, ಇನ್ನೊಂದಿಷ್ಟು ಜನಕ್ಕೆ ಖುಷಿ ಕೊಡಬೇಕು. ಬದುಕು ಈ ರೀತಿ ಇರಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Super sir, super sir. S, ನಾನು ಲೋಗೋ ಸೈಡ್ಗಿಟ್ಟ ಆ ದೃಶ್ಯ ನೋಡಿ ನಾವು ನಾವು ಹೇಳ್ದೆ, ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಭಾವುಕಳಾದೆ. ನನ್ನಂತೆ ನೋಡಿದವರು ಎಷ್ಟೋ ಜನ ಇದನ್ನು ಹಂಡ್ರೆಡ್ ಪರ್ಸೆಂಟ್ ನೋಡಿ ಭಾವುಕರಾಗ್ತಾರೆ, ಏನೋ ಒಂದು ಖುಷಿಲಿ ಹೊರಗೆ ಹೋಗ್ತಾರೆ ಅಂತ ಅನ್ಸುತ್ತೆ. ಏಪ್ರಿಲ್ ಹದಿನೆಂಟಕ್ಕೆ ಇದನ್ನು ಕೊಡ್ತಾ ಇದ್ದೀರಾ ಜನರಿಗೆ, ಎಲ್ಲರೂ ಪ್ರೀತಿಯಿಂದ ಸ್ವೀಕರಿಸ್ತಾರೆ ಅಂತ ಅನ್ನೋ ಒಂದು ಹೋಪ್ ಇದೆ ಸರ್. ನೀವು ಕೂಡ ಕರೆಯೋಲೆ ಅಂತ ಬಂದು ಬಿಡಿ, ನೋಡಿ ಇದನ್ನು ಅಂತ ಹೇಳ್ಬಿಡಿ ಸರ್ ಕೊನೆಗೆ.
ಎಲ್ಲ ಝೀ ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ಇದೇ ಏಪ್ರಿಲ್ ಹದಿನೆಂಟನೇ ತಾರೀಕಿಗೆ ಯಕ್ಷಗಾನದ ಹಬ್ಬ, ಯಕ್ಷೋತ್ಸವ. ನಮ್ಮ ಇಷ್ಟು ವರ್ಷದ ಕನಸು ಯಕ್ಷಗಾನವನ್ನು ಪ್ರಪಂಚಕ್ಕೆ ಪರಿಚಯಿಸಬೇಕೆಂಬ ನಮ್ಮ ಹಠ. ಇದೇ ಏಪ್ರಿಲ್ ಹದಿನೆಂಟನೇ ತಾರೀಕಿಂದ ಯಕ್ಷ ಹಬ್ಬ ನಡೀತಾ ಇದೆ. ಎಲ್ಲ ಥಿಯೇಟ್ರ್ಗಳಿಗೂ ಸಿನಿಮಾಗಳು ಬರುತ್ತೆ. ದಯವಿಟ್ಟು ನಿಮ್ಮ ಅಕ್ಕಪಕ್ಕದ ಸಿನಿಮಾ ಥಿಯೇಟ್ರ್ಗಳಿಗೆ ಹೋಗಿ ಯಕ್ಷ ಸಿನಿಮಾವನ್ನು ನೋಡಿ, ಇದನ್ನು ಆನಂದಿಸಿ, ನಿಮ್ಮ ಅಕ್ಕಪಕ್ಕದವರಿಗೆ ಹೇಳಿ ಯಕ್ಷಗಾನವನ್ನು ವಿಕ್ಷವ ವಿಶ್ವಗಾನ ಮಾಡುವತ್ತ ನಮ್ಮೆಲ್ಲರ ಬಾಹು ಸೇರಲಿ. ಇಡೀ ಪ್ರಪಂಚ ಯಕ್ಷಗಾನವನ್ನು ಹಿಂತಿರುಗಿ ನೋಡುವಂಥ ಕಾಲ ಬಂದಿದೆ. ನಿಮ್ಮೆಲ್ಲರ ಏನು ಪ್ರೋತ್ಸಾಹ ತುಂಬ ಅಗತ್ಯ.
Yes sir, thank you, thank you.
ಧನ್ಯವಾದ.